ಅಂತಿಮ ಯಾತ್ರೆಗೆ ಪೂರಕವಾಗಿ ಜೀವನದ ಕೊನೆಯ ಹತ್ತು ಸಂಕೇತಗಳು ಶೈವ ಪುರಾಣದ ಆಧಾರದ ಮೇಲೆ. ಈ ಶರೀರವು ನಶಿಸತೊಡಗಿದಾಗ ಪ್ರಕೃತಿ ವಿವಿಧ ರೀತಿಯ ದಿವ್ಯ ಸಂಕೇತಗಳನ್ನು ನೀಡುತ್ತದೆ. ಇವು ಕೇವಲ ದೇಹದ ಚಿಹ್ನೆಗಳಲ್ಲ, ಇವು ಆತ್ಮದ ಪ್ರಯಾಣದ ದಿಕ್ಕು ತೋರಿಸುವ ಆತ್ಮಸೂಚಕ ದೀಪಗಳಾಗಿವೆ. Jnana sangama ಚಾನೆಲ್ ನಿಮ್ಮಿಗಾಗಿ ಇಂದು ಈ ಹತ್ತು ಅಂತಿಮ ಸಂಕೇತಗಳನ್ನು ಶುದ್ಧ ಶೈವಿಕ ದೃಷ್ಟಿಕೋನದಿಂದ ತೆರೆದಿಡುತ್ತದೆ. ಜ್ಞಾನ, ಶ್ರದ್ಧೆ ಮತ್ತು ಆತ್ಮಸಾಕ್ಷಾತ್ಕಾರವನ್ನು ಅನಾವರಣಗೊಳಿಸುವ ಮಾರ್ಗದರ್ಶನದೊಂದಿಗೆ ನಡಿಗೆ ಹಾಕಿ. ಇಡೀ ವಿಡಿಯೋ ನೋಡಿ, ಜೀವನದ ಅತ್ಯಂತ ಸೂಕ್ಷ್ಮ ಸತ್ಯಗಳು ಇಲ್ಲಿ ಪ್ರಕಾಶಮಾನವಾಗುತ್ತವೆ. ಸಂಕೇತ ಒಂದು, ದೇಹದ ಬಣ್ಣ ಬದಲಾವಣೆ. ಮಾನವ ದೇಹವು ಜೀವಶಕ್ತಿಯಿಂದ ತುಂಬಿರುತ್ತದೆ. ಜೀವಶಕ್ತಿ ಶರೀರದಿಂದ ದೂರ ಹೋಗುತ್ತಿದ್ದಂತೆ ದೇಹದಲ್ಲಿ ಬಣ್ಣದ ಬದಲಾವಣೆ ಕಾಣಸಿಗುತ್ತದೆ. ಸಾಮಾನ್ಯವಾಗಿ ಆರೋಗ್ಯವಾಗಿರುವ ವ್ಯಕ್ತಿಯ ತ್ವಚೆ ಕಾಂತಿಯುತವಾಗಿರುತ್ತದೆ. ಆದರೆ ಮರಣ ಸಮೀಪವಾಗುತ್ತಿದ್ದಂತೆ ಈ ಕಾಂತಿ ಹಾಳಾಗಿ ತ್ವಚೆಯು ಹಳದಿ, ಬಿಳಿ ಅಥವಾ ಕೆಂಪು ಬಣ್ಣದ ಛಾಯೆ ಹೊಂದುವುದು ಆರಂಭವಾಗುತ್ತದೆ. ಕೆಲವೊಮ್ಮೆ ಈ ಬಣ್ಣ ನಿಂತ ನೀರಿನಂತಹ ನಿರ್ಜೀವತೆಯಂತೆ ತೋರುತ್ತದೆ. ಇದು ರಕ್ತ ಸಂಚಾರದಲ್ಲಿ ಕುಂದನೆಯುಂಟಾಗುತ್ತಿರುವ ಪ್ರಭಾವವಾಗಬಹುದು. ಶಿವ ಪುರಾಣದ ಪ್ರಕಾರ ಆತ್ಮ ಶರೀರದಿಂದ ದೂರವಾಗುತ್ತಿದ್ದಂತೆ ದೇಹ ನಿಷ್ಕ್ರಿಯವಾಗುತ್ತಿದ್ದು ಇಂತಹ ಬಣ್ಣ ಬದಲಾವಣೆಗಳು ಸಂಭವಿಸುತ್ತವೆ. ಇದು ಪ್ರಾಣಶಕ್ತಿಯ ಹಿಮ್ಮೆಟ್ಟಿದ ಚಿಹ್ನೆಯಾಗಿದೆ. ಸಂಕೇತ ಎರಡು, ಪ್ರತಿಬಿಂಬ ಕಾಣಿಸದಿರುವುದು. ಮಾನವನ ಆತ್ಮಚೈತನ್ಯ ಶರೀರದಿಂದ ದೂರ ಸಾಗುವ ಹಂತಕ್ಕೆ ಬಂದಾಗ ಆತನು ನೋಟದಲ್ಲಿಯೇ ಬದಲಾವಣೆಯನ್ನು ಅನುಭವಿಸುತ್ತಾನೆ. ಪೌರಾಣಿಕ ಪಠ್ಯಗಳ ಪ್ರಕಾರ ಈ ಅವಸ್ಥೆಯಲ್ಲಿ ವ್ಯಕ್ತಿಗೆ ನೀರಿನಲ್ಲಿ, ಎಣ್ಣೆಯಲ್ಲಿ ಅಥವಾ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬ ಕಾಣಿಸದೆ ಹೋಗುತ್ತದೆ. ಇದು ಆತ್ಮ ದೇಹದೊಳಗಿನ ಸ್ಥಾನವನ್ನು ತ್ಯಜಿಸುತ್ತಿರುವ ಘಟ್ಟ. ಪ್ರತಿಬಿಂಬವು ಬಾಹ್ಯ ಪ್ರಪಂಚದ ಪ್ರತಿಫಲನೆಯಾಗಿದೆ, ಆದರೆ ಆತ್ಮ ದೂರವಾಗುತ್ತಿದ್ದಂತೆ ಈ ಪ್ರತಿಫಲನ ನಡೆಯುವುದಿಲ್ಲ. ಇದು ಮಹತ್ವದ ಸೂಚನೆಯಾಗಿದ್ದು ಪ್ರಾಣತ್ಯಾಗದ ಪೂರ್ವಾವಸ್ಥೆಯ ಸಂಕೇತವಾಗಿ ಪರಿಗಣಿಸಲಾಗಿದೆ. ಸಂಕೇತ ಮೂರು, ಎಡಕೈಯ ಫಡಫಡಿಕೆ. ಶಿವಪುರಾಣದ ಪ್ರಕಾರ ಮನುಷ್ಯನ ಎಡಕೈಯಲ್ಲಿ ಅಥವಾ ಹಾಸುಹಾಸಿನಲ್ಲಿ ನಿರಂತರ ಕಂಪನ ಅಥವಾ ಫಡಫಡಿಕೆ ಕಾಣಸಿಗುವುದು ಕೂಡ ಒಂದು ಗಂಭೀರ ಸೂಚನೆ. ಸಾಮಾನ್ಯವಾಗಿ ಕೆಲವು ಕ್ಷಣಗಳ ಕಂಪನ ಸಾಮಾನ್ಯವಾಗಿದ್ದರೂ ದಿನಗಳ ಕಾಲ ನಿರಂತರವಾಗಿ ಒಂದೇ ಸ್ಥಳದಲ್ಲಿ ಕಂಪನ ಕಂಡುಬಂದರೆ ಅದು ಶರೀರದ ನಾಡಿಶಕ್ತಿಗಳ ವ್ಯತ್ಯಾಸದ ಸೂಚನೆಯಾಗಬಹುದು. ಪುರಾಣದ ವಿವರದ ಪ್ರಕಾರ ಇಂತಹ ಕಂಪನವು ಆತ್ಮದ ಚಲನೆಯ ಇಂದ್ರಿಯ ಸ್ಪಂದನೆಗಳ ಪರಿಣಾಮವಾಗಿದೆ. ಇದು ವ್ಯಕ್ತಿಯು ಶರೀರವನ್ನು ಬಿಟ್ಟು ಹೋಗಲು ಸಿದ್ಧನಾಗಿರುವ ಸಂದರ್ಭದ ಸೂಚನೆಯಾಗಿದೆ. ಸಾಮಾನ್ಯವಾಗಿ ಈ ಲಕ್ಷಣ ಕಂಡುಬಂದ ನಂತರ ಒಂದು ತಿಂಗಳೊಳಗೆ ಮರಣ ಸಂಭವಿಸುವ ಸಾಧ್ಯತೆ ಉಂಟು. ಸಂಕೇತ ನಾಲ್ಕು, ಕತ್ತಲೆಯ ಅನುಭವ. ಮರಣ ಸಮೀಪಿಸಿದಾಗ ಮನುಷ್ಯನ ದೃಷ್ಟಿಶಕ್ತಿ ತೀವ್ರವಾಗಿ ಕುಂದುತ್ತದೆ. ಈ ಸಮಯದಲ್ಲಿ ವ್ಯಕ್ತಿಗೆ ನಿತ್ಯದ ಬೆಳಕು, ದೀಪ, ಸೂರ್ಯನ ಕಿರಣ ಎಲ್ಲವೂ ನಿರರ್ಥಕವಾಗುತ್ತವೆ. ಅವನಿಗೆ ಎಲ್ಲೆಡೆ ಕತ್ತಲೆ ಮಾತ್ರ ಕಾಣಸಿಗುತ್ತದೆ. ಇದು ಶರೀರ ಮತ್ತು ಆತ್ಮದ ಸಂಬಂಧ ಕಡಿಮೆಯಾಗುತ್ತಿರುವುದು, ಇಂದ್ರಿಯ ಶಕ್ತಿಗಳ ಹಿಮ್ಮೆಟ್ಟಿದ ಸ್ಥಿತಿಯ ಪ್ರತಿಫಲನವಾಗಿದೆ. ಶಿವಪುರಾಣದ ವಿವರಣೆ ಪ್ರಕಾರ ಈ ಲಕ್ಷಣವು ಸಾಮಾನ್ಯವಾಗಿ ಆರು ತಿಂಗಳೊಳಗಿನ ಮರಣದ ಸೂಚನೆಯಾಗಿರಬಹುದು.
ಬಾಹ್ಯ ಪ್ರಪಂಚದಿಂದ ಆತ್ಮ ಶತಶತಮಾನಗಳ ಪ್ರಯಾಣದ ತಯಾರಿ ನಡೆಸುತ್ತಿರುವ ಮುನ್ಸೂಚನೆ ಇದಾಗಿದೆ. ಸಂಕೇತ ಐದು, ಚಂದ್ರ ಅಥವಾ ಸೂರ್ಯ ಸುತ್ತಲಿನ ಕೆಂಪು ಅಥವಾ ಕಪ್ಪು ವಲಯ. ವ್ಯಕ್ತಿಗೆ ಸೂರ್ಯ ಅಥವಾ ಚಂದ್ರನ ಸುತ್ತಲೂ ಕೆಂಪು ಅಥವಾ ಕಪ್ಪು ಗೆರೆಯು ಗೋಚರವಾಗುವುದು ಅಲೌಕಿಕ ದೃಷ್ಟಿಯ ಲಕ್ಷಣ. ಈ ದೃಷ್ಟಿ ಸಾಮಾನ್ಯವಾಗಿ ಇಂದ್ರಿಯಗಳ ಅಸ್ಥಿರತೆಯಿಂದ ಅಥವಾ ಆತ್ಮದ ಆಂತರಿಕ ಬದಲಾವಣೆಯಿಂದ ಉಂಟಾಗುತ್ತದೆ. ಶಿವ ಪುರಾಣದಲ್ಲಿ ಇದನ್ನು ಅಂತರ್ಯಾಮಿಯ ಸ್ಪರ್ಶ ಎಂಬಂತೆ ವಿವರಿಸಲಾಗಿದೆ. ಈ ಲಕ್ಷಣ ಗೋಚರವಾದ ವ್ಯಕ್ತಿಗೆ ಸುಮಾರು ಹದಿನೈದು ದಿನಗಳೊಳಗೆ ಮರಣ ಸಂಭವಿಸುವ ಸಾಧ್ಯತೆ ಇದೆ. ಇದು ಆತ್ಮದ ಚಲನೆಯ ಕೊನೆಯ ಘಟ್ಟದ ಸೂಚನೆಯಾಗಿದೆ. ಕೆಲವೊಮ್ಮೆ ಈ ದೃಷ್ಟಿ ವ್ಯಕ್ತಿಯ ಆತ್ಮವು ಈ ಲೋಕದಿಂದ ಪಿತೃಲೋಕ ಅಥವಾ ಇನ್ನೊಂದು ಲೋಕದತ್ತ ಸಾಗುತ್ತಿರುವ ಸಮಯದಲ್ಲಿ ಉಂಟಾಗುತ್ತದೆ. ಸಂಕೇತ ಆರು, ನೀಲಿ ಈಗೆಗಳು ಸುತ್ತುಹಾಕುವುದು. ಮರಣದ ಸಮಯ ಸಮೀಪಿಸಿದಾಗ ವ್ಯಕ್ತಿಯ ಸುತ್ತಮುತ್ತ ಅನುಮಾನಾಸ್ಪದವಾಗಿ ನೀಲಿ ಅಥವಾ ಕಪ್ಪು ಬಣ್ಣದ ಈಗೆಗಳು ಹೆಚ್ಚಾಗಿ ಪ್ರದರ್ಶಿಸುತ್ತವೆ. ಈಕೆಗಳು ನಿರ್ಜೀವ ದೇಹದ ಸನ್ನಿವೇಶವನ್ನು ಶರೀರದ ಶಕ್ತಿಕ್ಷಯದಿಂದ ಅರಿತಂತೆ ಅಕ್ಕಪಕ್ಕ ಚಕ್ರಾಕಾರವಾಗಿ ತಿರುಗುತ್ತವೆ. ಪುರಾಣದ ಪ್ರಕಾರ ಈಕೆಯು ಅಂತ್ಯಚಿಹ್ನೆಯನ್ನು ಸೂಚಿಸುತ್ತದೆ. ಕೆಲವು ಸಂದರ್ಭಗಳಲ್ಲಿ ಈ ಲಕ್ಷಣ ಕಾಣಿಸಿಕೊಂಡ ನಂತರ ಒಂದು ತಿಂಗಳೊಳಗೆ ಮರಣ ಸಂಭವಿಸುತ್ತವೆ. ಇದು ಜೀವಶಕ್ತಿಯ ಗಂಭೀರ ಕುಂದುಹೋಗುವಿಕೆ ಮತ್ತು ಶರೀರದಲ್ಲಿ ಆಕರ್ಷಕ ಶಕ್ತಿಯ ಕೊರತೆ ಎಂಬುದರ ಸೂಚನೆ. ಸಂಕೇತ ಏಳು, ಇಂದ್ರಿಯಗಳ ಗಟ್ಟಿ ಧರ್ಮ. ಮರಣದ ಮುನ್ನ ಒಂದು ಅತ್ಯಂತ ವಿಶಿಷ್ಟ ಲಕ್ಷಣವೆಂದರೆ ಶರೀರದ ಕೆಲವು ಭಾಗಗಳು, ಹೃದಯ, ನಾಲಿಗೆ, ಮುಖ, ಕಿವಿ ಮತ್ತು ನಾಕು ಹಠಾತ್ಕವಾಗಿ ಕಠಿಣವಾಗುವುದು. ಈ ಭಾಗಗಳು ಮುಂಜಾವೆಯಂತೆ ತೀವ್ರವಾದ ಗಟ್ಟಿತನವನ್ನು ತೋರಿಸುತ್ತವೆ. ಶಿವಪುರಾಣದ ಪ್ರಕಾರ ಈ ಸ್ಥಿತಿಯು ಆತ್ಮ ದೇಹದಿಂದ ಪೂರ್ತಿ ತಿರುಗುವ ಮುಂಚೆ ಇಂದ್ರಿಯ ಶಕ್ತಿಗಳ ನಿಷ್ಕ್ರಿಯತೆಗೆ ಕಾರಣವಾಗುತ್ತದೆ. ಇದು ಮನುಷ್ಯನ ಚೈತನ್ಯದ ಶೂನ್ಯಾವಸ್ಥೆಯ ಶರೀರದ ಮೇಲೆ ತೋರಿದ ಪರಿಣಾಮವಾಗಿದ್ದು, ಇಂತಹ ಸ್ಥಿತಿಯಲ್ಲಿ ಮರಣವು ಕೆಲವೇ ದಿನಗಳಲ್ಲಿ ಸಂಭವಿಸುವ ಸಾಧ್ಯತೆ ಇರುತ್ತದೆ. ಸಂಕೇತ ಎಂಟು, ಬಾಯಿಯ ಮತ್ತು ಗಂಟಲಿನ ಒಣತೆ. ಬಾಯಿಯ ಮತ್ತು ಗಂಟಲಿನಲ್ಲಿ ನಿರಂತರ ಒಣತೆ ಕಂಡುಬರುವುದು ಕೂಡ ಮರಣದ ಮುನ್ನ ಸೂಚನೆಯಾಗಿರಬಹುದು. ಶಿವಪುರಾಣದಲ್ಲಿ ಈ ಲಕ್ಷಣದ ಉಲ್ಲೇಖವಿದ್ದು, ಇದು ದೇಹದ ಶಕ್ತಿಚಕ್ರಗಳ ಅಸ್ಥಿರತೆಯ ಸೂಚನೆ ಎಂದು ಹೇಳಲಾಗಿದೆ. ಜೀವಶಕ್ತಿ ಹಿಂತೆಗೆದುಕೊಳ್ಳುವಾಗ ದೇಹದ ಹೃದಯ ಚಕ್ರ, ಗಂಟಲು ಚಕ್ರ ಇವುಗಳಲ್ಲಿ ಶಕ್ತಿಯ ಹರಿವು ಕಡಿಮೆಯಾಗುತ್ತದೆ. ಇದರ ಪರಿಣಾಮವಾಗಿ ವ್ಯಕ್ತಿಯ ಬಾಯಲ್ಲೂ ಗಂಟಲಲ್ಲೂ ನಿರಂತರ ಒಣತೆ ಉಂಟಾಗುತ್ತದೆ. ಪೌರಾಣಿಕವಾಗಿ ಇದು ಆರು ತಿಂಗಳೊಳಗಿನ ಮರಣದ ಸೂಚನೆ ಎಂದು ವಿವರಣೆ ಇದೆ. ಸಂಕೇತ ಒಂಬತ್ತು, ಎಲ್ಲಾ ಬಣ್ಣಗಳು ಕಪ್ಪಾಗಿ ತೋರುವಿಕೆ. ವ್ಯಕ್ತಿಗೆ ತನ್ನ ಸುತ್ತಲಿನ ವಿಶ್ವದಲ್ಲಿ ಯಾವುದೇ ಬಣ್ಣಗಳು ಸ್ಪಷ್ಟವಾಗಿ ಗೋಚರಿಸದೆ ಎಲ್ಲವೂ ಕಪ್ಪಾಗಿ ಅಥವಾ ಧೂಸರವಾಗಿ ಕಾಣಿಸುತ್ತವೆ. ಇದು ದೃಷ್ಟಿಚಕ್ರದ ಶಕ್ತಿಯಲ್ಲಿ ಕುಂದುಹೋಗುತ್ತಿರುವುದು ಹಾಗೂ ಆತ್ಮಬಾಹ್ಯ ಪ್ರಪಂಚದ ಸಂಬಂಧ ಕಡಿತಗೊಳ್ಳುತ್ತಿರುವ ಸಮಯ. ಇಂತಹ ದೃಷ್ಟಿ ಬದಲಾವಣೆಗಳು ಆತ್ಮ ಶರೀರದಿಂದ ದೂರವಿರುವ ಸಮಯದಲ್ಲಿ ಉಂಟಾಗುತ್ತವೆ. ಪುರಾಣದ ಪ್ರಕಾರ ಮನುಷ್ಯನಿಗೆ ಸತ್ತ ವ್ಯಕ್ತಿಗಳ ಅಸ್ತಿತ್ವವನ್ನು ಹಿರಿದಂತೆ ತಿಳಿಯುವ ಅಂತರ್ಗತ ಸ್ಥಿತಿಯಲ್ಲಿರುವುದರಿಂದ ಬಾಹ್ಯ ಪ್ರಪಂಚ ದುರ್ಲಕ್ಷಣವಾಗಿ ಕಾಣುತ್ತದೆ.
ಇದು ಮರಣದ ಮುನ್ನದ ಶಕ್ತಿರಹಿತತೆಯ ಸ್ಪಷ್ಟ ಸೂಚನೆ. ಸಂಕೇತ ಹತ್ತು, ಸೂರ್ಯ ಅಥವಾ ಚಂದ್ರನನ್ನು ಕೆಂಪು ವರ್ಣದಲ್ಲಿ ನೋಡುವಿಕೆ. ಸಾಧಾರಣವಾಗಿ ಸೂರ್ಯ ಅಥವಾ ಚಂದ್ರನ ಬೆಳಕು ಸಹಜ ಬಿಳಿ ಅಥವಾ ಹಳದಿ ಬಣ್ಣದಂತೆ ಕಾಣುತ್ತದೆ. ಆದರೆ ಮರಣದ ಮುನ್ನ ವ್ಯಕ್ತಿಗೆ ಇವು ಕೆಂಪು ಅಥವಾ ಕಪ್ಪು ವರ್ಣದಲ್ಲಿ ಗೋಚರಿಸುತ್ತವೆ. ಇದು ಆತ್ಮದ ಆಳವಾದ ಅಂತರ್ಜ್ಞಾನದಿಂದ ಬರುವ ಬದಲಾವಣೆ. ಪೌರಾಣಿಕ ವಿವರಣೆಯಲ್ಲಿ ಈ ಲಕ್ಷಣವು ಆತ್ಮವು ಶರೀರದಿಂದ ಹೊರಬರುತ್ತಿರುವ ಮುನ್ನದ ಬಿಂಬ ಸ್ಪಷ್ಟತೆಯು ಹಾಳಾಗುತ್ತಿರುವ ಸೂಚನೆ. ಪಿತೃಲೋಕದ ಪ್ರವೇಶದ ಮುನ್ನ ಈ ರೀತಿ ದೃಷ್ಟಿ ಬದಲಾವಣೆ ಸಂಭವಿಸುತ್ತದೆ. ಇದನ್ನು ಶಿವ ಪುರಾಣದಲ್ಲಿ ಹದಿನೈದು ದಿನಗಳೊಳಗಿನ ಅಂತ್ಯಚಿಹ್ನೆಯಾಗಿ ಗುರುತಿಸಲಾಗಿದೆ. ಧನ್ಯವಾದಗಳು. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಈ ಪವಿತ್ರ ವಿಷಯವನ್ನು ನೀವು ಇಷ್ಟಪಟ್ಟಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಂಚಿಕೊಳ್ಳಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. Jnana sangama. ನಾವು ಇನ್ನೂ ಹೆಚ್ಚಿನ ಶೈವ ಪುರಾಣ, ಆತ್ಮಬೋಧನೆ ಮತ್ತು ಆಧ್ಯಾತ್ಮಿಕ ಮಾರ್ಗದರ್ಶನಗಳನ್ನು ನಿಮ್ಮೆದುರು ತರಲಿದ್ದೇವೆ. ನಿಮ್ಮ ಪ್ರೀತಿಯ ಬೆಂಬಲ ಸದಾ ಇರಲಿ. Jnana sangama ಜೊತೆ ಇರಿ, ಜ್ಞಾನದೆಡೆಗೆ ನಡೆ. ನಮಸ್ಕಾರ. ಅಂತ್ಯ.